भारत माता की जय! भारत माता की जय! भारत माता की जय! ಹರ ಹರ ಜೈ ಶ್ರೀರಾಮ್!
ರಾಮಣ್ಣನ ಬಾವಿ, ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ ರಂಗಪ್ಪ ಸರ್ಕಲ್ ಹತ್ರದಲ್ಲಿರ್ತಕ್ಕಂಥ ರಾಮಣ್ಣನ ಬಾವಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 25 ಜನ ಎಲ್ಲ ಸಮಾನ ಮನಸ್ಕರು ಪಾಲ್ಗೊಂಡು ಈ ಒಂದು ಕಲ್ಯಾಣಿನ ಸ್ವಚ್ಛತೆ ಮಾಡಿದ್ದೀವಿ. ನಮ್ಮ ಸುತ್ತಮುತ್ತ ಇರತಕ್ಕಂಥ ಜಾಗಗಳನ್ನ ನಾವು ಶುಚಿಯಾಗಿ ಇಟ್ಕೊಬೇಕು. ಏನಕ್ಕೆ ಶುಚಿಯಾಗಿ ಇಟ್ಕೊಬೇಕು? ರೋಗ ರುಜಿನಗಳು ಬರ್ದಿರೋ ಇಟ್ಕೊಬೇಕು, ಕಾಪಾಡಬೇಕು. ನೋಡಿ, ಮುಂಚೆ ಹೇಗಿತ್ತು, ಇವಾಗ ಹೇಗಿದೆ, ಎಲ್ಲರೂ ಸೇರಿ ಒಗ್ಗಟ್ಟಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಇತ್ತೀಚಿನ ದಿನಗಳಲ್ಲಿ ಏನು ಮರಿತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಪೂರ್ವಜರು, ನಮ್ಮ ತಾತ ಮುತ್ತಾತಗಳು ಏನು ಈ ಥರ ಕಲ್ಯಾಣಿ ಆಗ್ಬೋದು, ಬಾವಿ ಆಗ್ಬೋದು ಕಟ್ಟಿದ್ದೀವಿ, ಅದನ್ನು ನಮ್ಮ ಕೈಯಲ್ಲಿ ಕಟ್ಟೋಕ್ಕಾಗಲ್ಲ. ದಯವಿಟ್ಟು ಅದನ್ನು ಸಂರಕ್ಷಣೆ ಮಾಡ್ಕೊಳೋದು ನಮ್ಮೆಲ್ಲರ ಹೊಣೆ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.